ಎಷ್ಟೋ ಯೂಟ್ಯೂಬರ್ ನೋಡಿದಿರಿ, ಬಟ್ ಅವರೆಲ್ಲ ಸೆಲೆಬ್ರೇಷನ್ ಬೇರೆ ಬೇರೆ ದೊಡ್ಡ ದೊಡ್ಡ ಹೋಟೆಲಲ್ಲಿ ಸೆಲೆಬ್ರೇಷನ್ ಮಾಡ್ತಿರ್ತಾರೆ. ಮನೋಜ್ ಮತ್ತು ಅವರ ಫ್ಯಾಮಿಲಿ, Shilpa ಅವರ ಫ್ಯಾಮಿಲಿ ಒಂದು ವೃದ್ಧಾಶ್ರಮಕ್ಕೆ ಬಂದು ಫಾಲೋವರ್ಸ್ಗಳು ಅವರಿಗೆ ಸಮಾಜ ಸೇವೆ ಅಂತ ಹೊತ್ಕೊಂತ ಭಗವಂತ ಅವರಿಗೆ ಮತ್ತಷ್ಟು ಕರುಣಿಸಲಿ ಅಂತ ಹೇಳ್ತಾ, ಆ, ಒಳ್ಳೆಯದಾಗಲಿ. ಯಾರು ಮನೋಜ್ ಅಂತ ಯಾರು?
ನೋಡ್ರಿ, ಚಂದ ಆಗೈತಿಲ್ಲ ಚಂದ ಆಗಿದ್ದಿಲ್ಲ ಅಂತ ನೂರು ಸಲ ಕೇಳ್ತಾಳ್ರಿ. ಚಂದ ಐತೆ ಅಂತ ಹೇಳಿದ್ರು ತಪ್ಪು, ಚಂದ ಆಗಿಲ್ಲ ಅಂದ್ರೆ ಹೇಳಿದ್ರು ತಪ್ಪು. ಮತ್ತು ಆಮೇಲೆ ನಾ ಹೇಳಾತ ನೋಡ್ರಿ, ಈಗ ನಾ ಹೇಳ್ದಂಗೆ ಸೀರೆ ಉಟ್ಕೊಂಬಂದ್ಲ ನೋಡ್ರಿ, ಎಷ್ಟು ಚಂದ ಕಾಣತ್ತಾಳ ಈಗ.
ಇಲ್ರಿ ನಾನ
ಇದು ಬೇಕಾಗಿತ್ತು ನನಗೆ, ಚಂದ ಕಾಣತ್ತೆ ನೋಡಿ ಈಗ. ಆಗಲೇ
ಕಂದ
ಕೇಕ್ ಕಟ್ ಮಾಡಕ.
ಕೇಕ್ ಕಟ್ ಮಾಡಾಕ ಎಲ್ಲಿಗೆ ಹೊಂಟೀವಿ?
ಹತ್ತ ನನ್ನ ಮೇಲೆ ಹತ್ತು.
ಆಟೋಟ.
ಆಟೋದಾಗ.
ತನು ಮೇಲೆ ಹತ್ತು.
ಅವತ್ತು ಹೋಗಿದ್ರಲ್ಲ, ನಮ್ಮ ಬಂದ ಇತ್ತಲ್ಲ,
ಹಾಂ ಹಾಂ
ತನ್ನ ಮೇಲೆ.
ಅಲ್ಲಿ ಟ್ರೈನ್ ಬರ್ತಿತ್ತಲ್ಲ.
ಹಾಂ ಹಾಂ ಅಲ್ಲಿ. ಹಾಂ, ಹಾಯ್ ಸ್ನೇಹಿತರೆ, welcome back to our channel. ನಾನು Shilpa, ಇದೆಲ್ಲ ನನ್ನ ಫ್ಯಾಮ್ಲಿ, ಇವ್ರು ನಮ್ಮ ಯಜಮಾನ್ರು. I I ಬರ್ರಿ, ಇವತ್ತು ಬೆಳಗಿಂದ ಲಾಗ್ ಚಾಲು ಮಾಡಾಕತ್ತೀನಿ. ಇವತ್ತು ಲಾಗಲ್ಲಿ ಏನೆಲ್ಲ ಇರ್ತೈತಿ ನೋಡೋಣ. ಏಯ್ ಏ, ಯಾಕದು ಜಂಪ್ ಮಾಡೋದು ಯಾಕದು? ಇವರು ಫಸ್ಟಿಗೆ ಎದ್ದಾರಿ ಈ ತಂಡಿಗೆ. ನಾನು ಮತ್ತೆ ಸ್ವಲ್ಪ ಹೊತ್ತು ವಾಪಸ್ ಮಲ್ಕೊಂಡೆ. ಹಾಗಾಗಿ ಇವರು ಮೊದಲೇ ಎದ್ದು ನಿಂತು ಅವ್ರ ಪಪ್ಪಾಗ ಎಬ್ಬಿಸ್ಕೊಂಡು ಅವ್ರ ಮೇಲೆ ಹತ್ತಿ ಹಾರಾಡಿ ಎಬ್ಸ್ಯಾರ ಈಗ.
ಮಮ್ಮಿ ಇಲ್ಲ.
ಓ ಹಾಂ, ಭಾಳ ಮಾಡ್ತೀಯ ಸರ್ಕಸ್.
ನಾನು ಪ್ರಾಕ್ಟೀಸ್ ಮಾಡ್ತೀನಿ.
ಹಾಂ, ಪ್ರಾಕ್ಟೀಸ್ ಮಾಡ್ತಿ.
ಪಾಪ,
ಇರಿ, ನಾಷ್ಟ ಏನು ಅವಲಕ್ಕಿ ಮಾಡಲಿ, ಉಪ್ಪಿಟ್ಟು ಮಾಡಲಿ ಈಗ?
ಓ ಬಂಗಾರ, ಹಾ
ನಾನು
ಇಡ್ಲಿ ಮಾಡಿ ಇಡ್ಲಿ.
ಪಾಪ
ಓ ಆಚೆ ಮಮ್ಮಿ ತೋರ್ಸ್ ಆ ಕಡೆ ತಿರುಗಿ.
ಏನು ಕಂದಮ್ಮ, ಏನು ಮಾಡಾಕತ್ತಿ? ಶಿವಪ್ಪ ಜೇಜಿ
ಶಿವಪ್ಪಾಜಿ.
ಮತ್ತೆ ತನ್ನ
ಕಣ್ಣು ತೆಗಿಯಲ್ಲ. ಶಿವಪ್ಪ ಜೇಜಿ
ತನ್ನ ಯಾವ ಯಾವ ರಾಕ್ಷಸ ಕಣ್ಣ ತೆಗಿತಾನ ನಮ್ಮ ಶಿವಪ್ಪ.
ಕಣ್ಣು ಮುಚ್ಚಿರ್ತಾನ. ಹಾಂ ಹ್ಞೂ
ಗೊತ್ತಾಗುತ್ತಾನ, ಕಣ್ಣು ಮುಚ್ಚಿದ್ರು ಗೊತ್ತಾಗುತ್ತೆ.
ಹಾಂ, ಗೊತ್ತಾಗುತ್ತೆ ಶಿವಪ್ಪಗೆ ಅಷ್ಟು ಶಕ್ತಿ ಇರ್ತೈತಿ. ಹ್ಞೂ
ತನು ಹೆಂಗ್ ಮಾಡ್ತಾನೆ ಶಿವಪ್ಪಾಜಿ?
ತೋರ್ಸ್ಕಂದ ಶಿವಪ್ಪ ಹೆಂಗೆ ಮಾಡ್ತಾನೆ?
ನಮ ಶಿವಾಯ. ಸ್ಲೋ ಹೇಳ್ತಾನ ಶಿವಪ್ಪ ಚೀಚಿ. ಅದೇ ಸಾಕು ಹಿಡ್ಕೋಬೇಕು.
ಹಾಡಿನಾಗ ಏ ಬ್ಯಾಡ ಬೇಡ ರೀ, ಹೇಳ್ರಿ. ಅವ್ ಜಕ್ಕೊಂಡು ಮತ್ತೆ ಬಿದ್ದಾರ, ಬ್ಯಾಡ ಬರ್ರಿ. ಈ ಕಡೆ ಬಾಜು ಆಡೋದಲ್ರಿ, ಅವನ್ನ ಹಿಡ್ಕೊಳ್ಳೋದು ಓಡಾಡೋದು ಮಾಡ್ತಾರ.
ಕುತ್ಬಿಡ್ತಾನ.
ಇವನಿಗನ ಖುಷಿ ಅದು ಆಡ್ ಬಂತಂದ್ರೆ ಇಲ್ಲಿ ಒಳಗೆ ಬರ್ತಾವ, ಗೇಟ್ ತೆಗೆದ್ರ. ಹಾಂ, ಪೇಸ್ಟ್ ತಂದ ನೋಡಿ ಪಾಪ. ನಡ್ರಿ ಬೇ ಎದ್ದೇಳ್ರಿ, ಅವ್ರಿಗೆ ಜಳಕ ಮಾಡಿಸ್ರಿ ಇಬ್ರು.
ಹ್ಮ್
ಪಪ್ಪ ಮಾಡಿಸ್ತಾನೆ ಇವತ್ತಂತ ನಿಂತಾರ.
ಮಮ್ಮಿ, ಇವತ್ತು ಟಿಫನಿಗೆ ಇಡ್ಲಿ ಮಾಡ.
ಓ ಹ್ಞೂ
ನೀನು ಹೆಂಗ್ ಮಾಡ್ತಂತ ನಾನು ನೋಡಿ ಮಾಡ.
ಹ್ಞೂ ಸರಿ. ಏನು ಕಂದ?
ಏನು ಅಲ್ಲಿ ಟಾಯ್ಲೆಟ್ ಇಟ್ಟು ಬಸ್.
ಹ್ಞೂ ಅಲ್ಲಿ ಹೊರಗಿಡು, ಹೊರಗೆ ಬ್ರಷ್ ಮಾಡ, ಬಾತ್ರೂಮ್ನೇ ಬೇಡ, ಅಲ್ಲಿ ಕಟ್ಟಿ ಮೇಲೆ ಇಟ್ಟು ಬಾ.
ಹೊರಗಿದ್ದಲ್ಲೇ ಹೊರಗೆ.
ಸ್ನೇಹಿತರೆ, ಈಗ ನೋಡ್ರಿ, ನಾನು ಜಳಕ ಮಾಡಿ ಬಂದೆ. ನಾನು ನಾಷ್ಟ ಮಾಡ್ತೀನಿ ಅಂದ್ರೆ ಕೇಳಿಲ್ಲ. ಯಾಕಂದ್ರೆ ನಾನು ಜಳಕ ಮಾಡಿ ಬಂದು ಈಗ ಪೂಜೆ ಮಾಡ್ಬೇಕ್ರಿ. ಪೂಜೆ ಮಾಡಿ ಮಾಡ್ತೀನಿ ರೀ ಅಂದ್ರೆ ಇಲ್ಲ ಅಂತ ಅವರ ಹೋಗಿ ಹಾಲು ಇರಲಿಲ್ಲ, ಹಾಲು ತೊಗೊಂಬಂದು, ನೀರು ಖಾಲಿದ್ದು ನೀರು ತೊಗೊಂಬಂದು ಏನು ಮಾಡಾಕತ್ತೀರಿ ಈಗ? ನಾ ಜಳಕ ಮಾಡಿ ಬರತ್ಲೆ ಅಡುಗೆ ಮನ್ಯಾಗ ಏನೋ ನೆಡ್ಸ್ಯಾರ ಇಲ್ಲಿ.
ನಾನು ಸುಸ್ಲಾ ಮಾಡಕತ್ತೇನ್ರಿ. ಅಲ್ಲೇ ಹತ್ತು ಗಂಟೆ ಆತ್ರಿ. ನಮ್ಮ ಮೇಡಮ್ ಅವ್ರು ಎದ್ದಿದ್ದೆ ಎಂಟಕ್ಕೆ ಎದ್ದಾರ, ನಾವು ಒಂಬತ್ತಕ್ಕೆ ಎದ್ದೀವಿ ಬಿಡ್ರಿ.
ಹಿಂಗೆ ಇದೊಂದು ಲೈಟ್ ಹಾಕೋಣ.
ಇದು ಇಕ್ಕಟ್ಟು ಇಕ್ಕಟ್ಟೆ ಐತಿ ನಮ್ಮ ಅಡಿಗೆ ಮನೆ, ಭಾಳ ಸಣ್ಣದೈತಿ.
ಇಲ್ಲ, ಹಿಂಗೆ ಮಾತಾಡ. ಹಾಂ,
ನಾವಿಲ್ಲಿ ಮಾತಾಡ್ನಲ್ಲ ಅಡಿಗೆ ಗೊತ್ತೈತಿ. ಸುಸ್ಲಾ ಮಾಡತ್ತೇನ್ರಿ.
ಸಂಜೆ ಮಾಡತ್ತವ್ರಿ ಬಜ್ಜಿ.
ಬಜ್ಜಿ ಮಾಡೋಣ ಬೇಡ, ಒಂದ್ ನಾಲ್ಕು ಮಿರ್ಚಿ ಬಜ್ಜಿ ಮಾಡೋಣ. ಒಂದ್ ಸ್ವಲ್ಪ ಮನ್ಯಾಗ ಭಾಳ ದಿನ ಅದ್ ಮಾಡಿಲ್ಲ, ಹೊಸ ಮನ್ಯಾಗ.
ಕಡ್ಲೆ ಹಿಟ್ಟು ಐತ್ರಿ, ಮನೆ ತಂದಿದ್ದಿಲ್ಲ, ಕೆಟ್ಟೋಗುತ್ತ. ಸೂಸ್ಲಾ ಮಾಡಿ ಬಜ್ಜಿ ಮಾಡ್ತಾರೆ ಅವರು.
ಸುಸ್ಲಾ ಮತ್ತು ಮಿರ್ಚಿ ಬಜ್ಜಿ ಮಾಡಿಸ್ತೀವಿ.
ಸೂಸ್ಲಾ
ಅದಾದ್ಮೇಲೆ ಆದ್ಮೇಲೆ ತೋರಿಸ್ತೀರಿ, ಯಾಕಂದ್ರೆ ಅಡಿಗೆ ಮನೆ ತಿಕ್ರಿ ಐತಿ. ಸರಿ, ಇಲ್ಲಿ ಹೊತ್ತಾಗತೈತಿ ಹುಳಿ ಹೋರಿ ನೀವು ಕುಣೀರಿ ನೀವು.
ಊರು ನಾವು ಕುಣಿತೀವಿ, ನಾವು ಪೂಜೆ ಮಾಡ್ತೀವಿ. ಸರಿ ಬಜ್ಜಿ.
ಹೋ ಮಗನೇ
ಸರಿ ಯಾಕಂದ.
ಹೋಗಲ್ಲ.
ಏ ಅವಿ ಬ್ಯಾ ಡ್ರಮ್ನೇನು ತೊಗೊಂಬಂದೆ ನೀರು.
ನೋಡ್ರಿ, ನಾನು ಅಲ್ಲೇ ಎಣ್ಣೆ ಕಾಯಕಿಟ್ಟಿನಿ. ಇಲ್ಲಿ ಸ್ವಲ್ಪ ನಮ್ಮ ಮನೆ ಪೂರ್ತಿಯಾಗ ಒಂದು ಹತ್ತು ಹದಿನೈದು ಬಜ್ಜಿ ಆಗೋ ಅಷ್ಟೇ. ಹಸೆ ಹಿಟ್ಟು ಮತ್ತು ಸ್ವಲ್ಪ ಜೋಳದ ಹಿಟ್ಟು, ಜೀರಿಗೆ, ಸ್ವಲ್ಪ ಅಜ್ವಾನ, ಉಪ್ಪು ಎಲ್ಲ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಕಲ್ಸ್ಕೊತೀನಿ ರೀ. ಈಗ ಮಿರ್ಚಿ ಬಿಡ್ತೀನಿ, ಬಿಸಿ ಬಿಸಿ ಮಿರ್ಚಿ ಬಜ್ಜಿ ಮತ್ತು ಚುರುಮುರಿ ಸುಸ್ಲಾ. ಬೆಳಗ್ಗೆ ನಾಷ್ಟ ಮಾಡ್ತೀವಿ ರೀ ನಾವೀಗ. ಇಲ್ಲಿ ಕಡೆ ಎಣ್ಣೆನೇ ಕಾಯಕತೈತ್ರಿ. ಈಗ ಬಿಸಿ ಬಜ್ಜಿ ಬಿಡೋದು ಅಷ್ಟೇ ರೀ.
ನೋಡ್ರಿ ಅಡುಗೆ ಮನೆ ಇವ್ರ ಮೈ ಮೇಲೆ ಬಿಟ್ಟಿನಲ್ಲ ಹೆಂಗಾಗೈತಿ ಈಗ. ಈಗ ಮಿರ್ಚಿ ಮಾಡ್ಯಾರ, ಯಾವ ಯಾಕೆ ಸರಿ ಬಂದಿಲ್ಲ, ಅದು ಏನೇನು ಮಾಡ್ಯಾರ ಗೊತ್ತಿಲ್ಲ, ಗಟ್ಟಿ ಆಗ್ಬಿಟ್ಟವು. ಬರೀ ಇಂಥ ಹಿರೇ ಥರ ಮಾಡ್ತಾರೆ. ನಾ ಬ್ಯಾಡ ಅಂದ್ರೆ ಬಜ್ಜಿ ಯಾರು ಮಾಡ್ರೆ ಇಲ್ಲ ಮಿರ್ಚಿನ ಮಾಡ್ತೀನಿ ಅಂತ ಮಾಡ್ಯಾರ. ಮತ್ತು ಈಗ ನೋಡ್ರಿ, ಅದಕ್ಕೆ ಇನ್ನೂ ಒಂಚೂರು ಹಿಟ್ಟೈತಿ, ಉಳ್ಳಾಗಡ್ಡೆ ಹೆಚ್ಚಿ ಗೋಲ್ ಬಜ್ಜಿ ಥರ ಮಾಡಿದ್ರೆ ಆಯ್ತು ಅಂತೇಳಿ ಹೆಚ್ಚಾಗಿ ಹಚ್ಚೀನಿ. ಇಲ್ಲಿ ಸೂಸ್ಲ ರೆಡಿ ಆಗ್ಯಾವ ರೀ. ನೋಡ್ರಿ, ನಮ್ಮ ತನುಮನು ತಿಂದು ನಾಷ್ಟ ಮಾಡಾಕ್ತಾರೆ. ಅಲ್ಲಿ ಅವು ಅಲ್ಲಿ ಕುಂತು ಮಾಡಾತಾನ, ಒಬ್ಬ ಇಲ್ಲಿ ಕೆಳಗೆ ಕುಂತಾನ. ಈಗ ನೋಡ್ರಿ ಸ್ನೇಹಿತರೆ, ನಾಷ್ಟ ಎಲ್ಲ ಮಾಡಾಕ್ತೀವಿ ರೀ. ಈ ಕಡೆ ನಾನು ಗೋಲ್ ಬಜ್ಜಿ ಮಾಡಿದೆ, ನಿನ್ನೆ ಮಾಡಿದ್ದು ಶೇಂಗಾ ಹೋಳ್ಗೆ, ಸೂಸ್ಲ, ಯಜಮಾನ್ರು ಮಾಡಿದ್ದು ಮಿರ್ಚಿ. ಅವ್ರು ಹಂಗದವ್ರಿ, ಅವು ತೆಳ್ಳಗೆ ಉದ್ದಕ್ಕೆ ಆಗ್ಬಿಟ್ಟು ಒಟ್ಟ ದಪ್ಪನ ಆಗಿಲ್ಲ ಅವು. ತಿನ್ರಿ ಬೇಗ ತಿನ್ರಿ.
ಮಮ್ಮಿ ಮೆಣಸಿನ್ಕಾಯಿ.
ಹೋಳಿಗೆ ಹೆಂಗಾಗಿ ನೋಡಿ ಹೇಳ್ರಿ ಟೇಸ್ಟ್.
ಹೋಳಿಗೆ ಹೋಳಿಗೆ ಥರನಾಗ
ಪಪ್ಪ ಪಪ್ಪ
ಓಪ. ಹ್ಞೂ ಮಸ್ತ್ ಆಗೋಲ್ಲ.
ಅಲ್ಲ
ಎಷ್ಟು ರೂಪಾಯಿ ಒಂದಿವ?
ಏನ
ಎಷ್ಟು ರೂಪಾಯಿ ಒಂದಿವ ಅಂದೆ?
ಅವ ಹತ್ತು ರೂಪಾಯಿ ಒಂದು ದುಬಾರಿ ಐತಿ ಶೇಂಗಾಕ.
ಹ್ಞೂ ಮೂವತ್ತು ರೂಪಾಯಿ ಒಂದು ಹೋಳಿಗೆ ಅಂಗಡಿಯಾಗ.
ಹೌದನ? ಬಾ ಕಡಿಮೆ ನಿನ್ನ.
ಮಸ್ತ್ ಮಸ್ತ್ ಆಗಿ ಹೋಳಿಗೆ. ಓಪ ಮೆಣ್ಸಿನ್ಕಾಯಿ ಬಿಚ್ಕೊಳ್ಳಿ. ನಮ್ಮ ತನು ಮೆಣ್ಸಿನ್ಕಾಯಿ ಬಿಚ್ಕೊಂಡು ಮಿರ್ಚಿ ತಿಂತಾನ್ರಿ. ಆಲ್ರೆಡಿ ಅವ್ರಿಬ್ರು ನಾಷ್ಟ ಮಾಡ್ಯಾರ, ಈಗ ನಾವು ಮಾಡಾಕತ್ತೀವಿ. ಕೆಲಸ ಐತಿ ಆಲ್ರೆಡಿ. ಆಮೇಲೆ ತೋರಿಸ್ತೀವಿ ಮತ್ತೆ ನೆಕ್ಸ್ಟ್ ಏನಾಗುತ್ತೆ ಇವತ್ತಿನ ದಿನ ಹೆಂಗೆ ಅಂತೇಳಿ.
ನಾಷ್ಟ ಮಾಡ್ರಿ ಮೊದ್ಲ.
ಸ್ನೇಹಿತರೆ, ಈಗ ನೋಡ್ರಿ ಕೇಕ್ ಆರ್ಡ್ರ್ ಕೊಟ್ಟಿದ್ವಿ, ಬಂತು. ಯಾಕಂದ್ರೆ ಮೊನ್ನೆ ಆ್ಯನಿವರ್ಸರಿಗೆ ತರಿಸಿದ್ವಲ್ರಿ ಕೇಕ್, ಭಾಳ ಚಲೋ ಐತೆ ಅದು. ಹಾಗಾಗಿ ಅವ್ರ ಕಡೆನ ಮತ್ತೆ ಆರ್ಡ್ರ್ ಮಾಡಿದ್ದು ರೀ, ತೊಗೊಂಬಂದು ಕೊಟ್ಟರು. ಆದ್ರೆ ಬೇಗ ಕೊಟ್ಟಾರ, ಎರಡು ತಾಸ್ನ್ಯಾಗ ಕೊಟ್ಟರು. ಯಾಕಂದ್ರೆ ನಾವು ಒಂಬತ್ತುವರೆ ಹತ್ತು ಗಂಟೆ ಆಗೈತೆ, ಹತ್ತುವರೆ ಆಗೈತೇನು ರೀ? ಹತ್ತು ಹತ್ತುವರೆ ಆಗೈತೆ ರೀ ನಾವು ಆರ್ಡ್ರ್ ಕೊಟ್ಟಾಗ. ಅಲ್ಲೇ ಹನ್ನೆರಡು ಗಂಟೆ ಅಷ್ಟಲೇ ಹೊತ್ತಿಗೆ ತಂದು ಕೊಟ್ಟು ಬಿಟ್ಟರು. ಯಾಕಂದ್ರೆ ಅಲ್ಲಿಂದ ತೊಗೊಂಡು ಹೋಗೋದು ಅದೆಲ್ಲ ಮತ್ತು ಅವ್ರು ಇನ್ನೂ ಒಳ ಬಳ ಅಡ್ಡಾಡಿಸ್ತಾರೆ ಬೇಕ್ರಿ ಒಳಗೆ. ಹಂಗಂದು ಅಲ್ಲಿ ಇದ್ಯಾಕೆ ಹೇಗೆ ಇಲ್ಲಿ ಮೊನ್ನೆ ತರಿಸಿದ್ದು ಐತಲ್ಲ ಅಂತೇಳಿ ಅಲ್ಲೇ ಕೊಟ್ಟೆ. ಮತ್ತು ನಿಜವಾಗೂ ಟೇಸ್ಟನ್ನು ಮಸ್ತ್ ಇತ್ತು ರೀ ಕೇಕ್ ಮಾತ್ರ. ಹಾಗಾಗಿ ಈಗ ನಮ್ಮದು ಏನದು twenty five K subscriber complete ಆಗಿದ್ದಕ್ಕೆ ಖುಷಿಗೆ ಕೇಕ್ ಕಟಿಂಗಿಗೆ ಕೇಕ್ ಅಲ್ಲೇ ರೆಡಿ ಆಯ್ತು ರೀ. ಈಗ ಈಗ ಏನು ಸ್ವಲ್ಪ ಹೊತ್ರೊಳಗೆ ಎಲ್ಲರೂ ರೆಡಿಯಾಗಿ ಹೋಗ್ತೀವಿ ರೀ. ತನು ಮನು ಆಯ್ತು, ಕೇಕ್ ಬಂದ್ರೆ ಸಾಕು, ಅದನ್ನ ಓಪನ್.
ಸ್ಟಡಿ ಗೋ. ಟನ್ ಟಣ.
ಹ್ಞೂ ಚಂದ ಬರ್ದಾರ, ರೆಡ್ಡಿಲಿ ಬರಿಬೇಕಿತ್ತು ಅವರಲ್ಲ.
ಹಾಂ, ರೆಡ್ಡಿಲಿ ಬರಬೇಕಿತ್ತು.
ಸಾಸ್ ಐತಿ ಬರ್ಲೇನ?
ಟನ್ ಟಡ. ಸಾಸಿಲ್ ಬೇರೆ ನೋಡ್ರಿ ಫ್ರೆಂಡ್ಸ್, ಕರೆಕ್ಟಾಗಿ ಹನ್ನೆರಡುವರೆ ಆಗೈತಿ.
ಸಾಸ್ ಐತಿ.
ಕೇಕ್ ಅಂತೂ ಬಂತು. ಕೇಕ್ ಬಂದಮೇಲೆ ಇವ್ರು ಈಗ ರೆಡಿ ಆಗತ್ತಾರ. ಕೇಕ್ ಬರಲಿ ಕೇಕ್ ಬರಲಿ ಅನ್ಕೊಂತ ಅದು ಇದು ಕೆಲಸ ಕೆಲಸ ಮಾಡ್ಕೊಂಡು ಕುಂತಿದ್ರೆ ಈಗ ರೆಡಿ ಆಗತ್ತಾರ ರೀ.
ಇಲ್ಲ, ಒಂದ್ ಗಂಟೆಯಾಗ ಬಂತ.
ಇದನ್ನು ಡಿಫ್ರೆಂಟ್ ಡ್ರೆಸ್ ಯಾರು ಕೊಡ್ಸಿ Shilpa ಇದು?
ಯಾಕೆ ಗೊತ್ತಿಲ್ಲ ನಿಮಗೆ?
ಗೊತ್ತಿಲ್ಲ ನಂಗೆ.
ನೀವ ತಂದಿದ್ದು.
ನಾ ತಂದಿದ್ದ? ಹೌದಾ, ಗೊತ್ತಿಲ್ಲ ನಾ ಯಾರಿಗೆ ಏನು ಕೊಡಿಸ್ತೀನಿ ಅಂತೇಳಿ.
ಹೌದನ?
ಹ್ಞೂ
ಯಾರಿಗೆ ಗೊತ್ತು? ನನಗೂ ಗೊತ್ತಿಲ್ಲ.
ಹ್ಞೂ ಹೋಗೋಣ. ರೆಡಿ ಆಯ್ತಾ? ಡಿಫ್ರೆಂಟ್ ಐತಲ್ಲ ಇದು, ಒಂಥರ ಬಂಜಾರ ಮಂದಿ ಅದ ಲಂಬಾಣಿಸ್ ಅಂತಲ್ಲ ಅವ್ರ ಥರ ಆಗೈತೆ.
ಹೆಂಗಾಗಿನಿ? ಹೌದಾ, ಚೆನ್ನಾಗೈತಿ ಇಲ್ಲಿ ಈಗ.
ಹ್ಞೂ ಚೆನ್ನಾಗೈತೆ.
ಫಸ್ಟ್ ಟೈಮ್ ಹಾಕೊಂಡಿನ ಇದನ್ನ. ಅವತ್ತೊಮ್ಮೆ ಯಾವಾಗ ಹಾಕೊಂಡಿದ್ದೆ ಅಷ್ಟ ನೆನಪು ಅಷ್ಟಿದಿಲ್ಲ ನಂಗೆ, ಭಾಳ ತಕೊಲಿಲ್ಲ.
ಹಾಂ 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 ಬಡ ಬಡ ಮುಗಿಸು ಹೋಗೋಣಂತ.
ಇವತ್ತು ಹಾಕೊಂಡಿದ್ದಿದ್ದು ನಾನು.
ಹ್ಞೂ ಚಂದ ಕಾಣಕತ್ತಿ, ಚಂದ ರೆಡಿ ಆಗ.
ಹ್ಞೂ
ಹ್ಞೂ ಏನೋ ಒಂಥರ ಚಂದ ಕಾಣಕತ್ತಿದ್ದಿ. ಅದೇನಂತಾರ ಸಣ್ಣ ಸಣ್ಣ ಗಾಜು ಕನ್ನಡಿ, ಮತ್ತು ಆಮೇಲೆ ಅದು ಮೂಗ್ಬಟ್ಟಿಗೆ ಅದಕ್ಕೆ ಹಾಂ ಚಮ್ಮಕ್ ಚಮ್ಮಕ್ ಆ ಥರ ಆಗೈತಿ.
ಚಮ್ಮಕ್ ಚಲೋ ಚಮ್ಮಕ್ ಚಲೋ ಆಗಿನಿ.
ಚಮ್ಮಕ್ ಚಮ್ಮಕ್ ಚಂದ ಕಾಣಕತ್ತಿ. ಹ್ಞೂ ಅದಕ್ಕೆ ವೇಲ.
ಆಯ್ತಲ್ಲ, ಹಾಕೋಬೇಕು ತಲೆಗೆ ಚಂದ ಹಾಕೋ.
ಹ್ಞೂ ಹ್ಞೂ
ಇಡ್ಲ್ಯಾ?
ಹ್ಞೂ ಮಸ್ತ್ ಕಾಣಕತ್ತಿ.
ಹ್ಞೂ
ನನಗೊಂದು ಚಂದ ಕಾಣತ್ತಿ. ಇಲ್ಲಿ ಮಂದಿ ನಿಮ್ಮ ವ್ಯೂವರ್ಸ್ ಎಲ್ಲ ಹೇಳ್ತಾರೆ ಹೆಂಗೆ ಕಾಣಕತ್ತ ಅಂತ ಹೇಳ್ರಿ.
ಬೆಲ್ಲ ಚಾ ಬೆಲ್ಲ ಚಾ ಬರ್ರಿ, ನಾಲ್ಕು ಮಂದಿ ಬರ್ರಿ.
ನೋಡ್ರಿ ಬೆಲ್ಲ ಚಾ ಬೆಲ್ಲ ಚಾ
ಬೆಲ್ಲ ಚಾ ಅಂತ ನೋಡ್ರಿ, ಬರ್ರಿ, ಯಾರು ಬರ್ತೀರಿ? ಬೆಲ್ಲ ಚಾ ಬರ್ರಿ.
ನೋಡ್ರಿ, ಇದು ಎಷ್ಟು ಕ್ಲೀನ್ ಇರ್ತದೆ ಮನೆ. ಇದ್ರೊಳಗೆ ಉಳ್ಳಾಡ್ದ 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 ಈಗ ಹಾಸಿಗೆಲ್ಲ ಏನಿಲ್ಲ. ಅದ್ರಲ್ಲಿ ಮನು ಮನು ಬಂದು ಕೇಕ್ ಡಬ್ಬಿ ಓಪನ್ ಮಾಡಿ ಕೂತ್ಬಿಟ್ಟಾನ್ರಿ. ಹೋಗು ನಡ್ರಿ ಹೋಗು ನಡ್ರಿ ಅನ್ಕೋತ.
ಈಗ ಓಪನ್ ಮಾಡಿಲ್ಲ, ಕ್ಲೋಸ್ ಮಾಡಿ.
ಈಗ ಕ್ಲೋಸ್ ಮಾಡಿದ್ವಿ ನೋಡ್ರಿ, ಹೆಂಗೆ ತಂಗೆ ಮುಚ್ಚಿಟ್ಟ.
ಹೆಂಗಿತ್ತ ಮುಚ್ಚಿ ನೋಡು.
ನಾ ಬೈದೆ ಈಗ ಪಪ್ಪ ನೋಡಿದ ಮುಚ್ಚಿಟ್ಟಾರೆ. ತನು ನೀನು ಹ್ಞೂ ನೋಡ್ರಿ, ಚಂದ ಆಗೈತಿಲ್ಲ ಚಂದ ಆಗೈತಿಲ್ಲ ಅಂತ ನೂರು ಸಲ ಕೇಳ್ತಾಳ್ರಿ. ಚಂದ ಐತೆ ಅಂತ ಹೇಳಿದ್ರು ತಪ್ಪು, ಚಂದ ಆಗಿಲ್ಲ ಅಂದ್ರೆ ಹೇಳಿದ್ರು ತಪ್ಪು. ಮತ್ತು ಆಮೇಲೆ ನಾ ಹೇಳತ್ತೀನಿ ಸುಮ್ಮನೆ.
ಇಲ್ರಿ, ನಾನು
ಮತ್ತು ಮಿರರ್ ಹಿಡ್ಕೊಂಡು ಪಾಪ ನಮ್ಮ ರೇಣುಕಾಯಿ ಯಾವ ಆ್ಯಂಗಲ್ ಬೇಕು ಆ್ಯಂಗಲ್ನಾಗ ಮಿರರ್ ಹಿಡ್ದು ತೋರಿಸಿಲ್ಲ. ಆಮೇಲೆ ತಾನೇ ರಿಜೆಕ್ಟ್ ಮಾಡ್ಯಾಡ್ರಿ. ಈಗ ಹೇಳು ಸೀರೆ ನೀನೇ ಹೇಳ್ಬಾ, ಸೀರೆ ನೀನೇ ಹೇಳ್ಬಾ ಅಂತ ಹೇಳಕತ್ತಾಳ. ಯಾಕಂದ್ರೆ ಟೈಮ್ ಇನ್ನೂ ಐತ್ರಿ, ಕಾಲ್ ಮಾಡಿದ್ದೀನಿ ಅವ್ರಿಗೆ, ಇನ್ನೂ ಅಡುಗೆ ಎರಡೇ ಆದೈತಿ.
ಹಂಗಲ್ರಿ, ಇವರು ಇದಿಷ್ಟ ಆಗಿಲ್ಲ, ಚಂದ ಕಾಣತ್ತಿಲ್ಲ ಅಂತಾರೆ ಮತ್ತೆ ಹೊಳ್ಳಿ.
ಹ್ಞೂ
ಅದಕ್ಕೆ ನಾನು ಸರಿ ಬಿಡ ಆಗ ಸೀರೆ ಉಟ್ಕೊ ಅಂದ್ರೆ ಅದಕ್ಕೆ ಬದ್ದು ಚಾಯ್ಸ್ ಮಾಡಿ ಉಟ್ಕೊಂಡಿನಿ ಅಲ್ಲಿ.
ನಾ ಹೋಗ್ತಿರೋ ಕೆಲಸಕ್ಕೆ ಈ ಡ್ರೆಸ್ ನನಗೆ ಸೂಟಬಲ್ ಆಗಿಲ್ಲ, ಚಂದ ಕಾಣಲಿಲ್ಲ, ಅದು ಹೇಳಿದೆ ನಾನು.
ಆಯ್ತಾ ಆಗ.
ಹ್ಞೂ ಅದಕ್ಕೆ ಈಗ ಸೀರೆ ನಾ ಚಾಯ್ಸ್ ಮಾಡ್ತೀವಿ ಉಟ್ಕೊಳಕತ್ತಾಳ್ರಿ. ಇದಕ್ಕೊಂದು ಸಡಿ ಹಾಕಳ. ಒಟ್ಟು ಜಗಳ ಮಾಡ್ತಾವ ನೋಡ್ರಿ ನನ್ನ ಜೊತೆ.
ಹ್ಞೂ
ಜಗಳ ಗಂಟೆ ಅಂತೂ ಅದಾಡ್ರಿ ಈಕೆ.
ಹ್ಞೂ ನಡ್ರಿ.
ಬೇಗಲ್ಲ ಆರಾಮಾಗ ನಡೀತೈತೆ. ನಾವು ಹೋದ್ಮೇಲೆ ಅಲ್ಲಿನ ಕೆಲಸ ಅದಾವ, ಅವರು ಇನ್ನೂ ಟೈಮ್ ಐತೆ ಅಂತ ಹೇಳಿದ್ರು, ಫೋನ್ ಮಾಡಿದ್ರಲ್ಲ ಈಗ.
ಹ್ಞೂ ನೀನ ಪಿನ್ ಹಾಕ್ಬೇಕು ಈಗ.
ಹ್ಞೂ ಆಯ್ತಾ, ನಾನು ಉಡಿಸ್ಬಿಡ್ತೀನಿ ಸೀರೆನು. ಈಗ ನೋಡ ನೋಡ ನೋಡ್ರಿ, ಈಗ ನಾ ಹೇಳ್ದಂಗೆ ಸೀರೆ ಉಟ್ಕೊಂಬಂದ್ಲ ನೋಡ್ರಿ, ಎಷ್ಟು ಚಂದ ಕಾಣತ್ತಾಳ ಈಗ. ಇದು ಬೇಕಾಗಿತ್ತು ನನಗೆ, ಚಂದ ಕಾಣತ್ತೆ ನೋಡಿ ಈಗ.
ಹ್ಞೂ ಆಯ್ತು.
ಆಗಲೇ ಇದಕ್ಕೆ ಕಂಪೇರ್ ಮಾಡಿದ್ರೆ ಎಷ್ಟೋ ಡಿಫ್ರೆನ್ಸ್ ಅದ ನೀನು ಅನ್ಸುತ್ತೆ, ಗೊತ್ತೈತಿ?
ಹ್ಞೂ ಆಯ್ತು ಬಿಡು.
ಹ್ಞೂ ಹ್ಞೂ
ಮಮ್ಮಿ, ನಾ ಚಂದ ಕಾಣಕ್ ಕುಂತೇನೆ, ಚೂರಿಗ ಚಂದ ಕಾಣಕ್ ಕುಂತೇನೆ.
ಇವ್ರ ಅಪೋಸಿಟ್ ಪಾರ್ಟಿ ರೀ, ತಾಯಿ ಮಗನ. ಮಮ್ಮಿ ಚಂದ ಕಾಣಕತ್ತಿಲ್ಲ ಅಂತ ನೋಡ್ರಿ.
ಅವನ್ಗ ನನಗೆ ಡ್ರೆಸ್ ಹಾಕೋಬೇಕನ್ನೋದು ಇಷ್ಟ. ಈ ಸಣ್ಣ ಮಗರಿಗೆ ಸೀರೆ, ಇವರು ಸೀರೆ ಅಂತಾರ, ಇವನ್ ಡ್ರೆಸ್ ಹಾಕೋ ಅಂತಾನ.
ಹ್ಞೂ ಮತ್ತು ತನು ಮಮ್ಮಿ ಏನು ಉಟ್ಕೋಬೇಕಪ್ಪಾಜಿ? ಸೀರೆ ಸೀರೆ ಉಟ್ಕೊಂಡ್ರೆ ಚಂದ ಕಾಣತ್ತೆ.
ಆ ಯಾವ್ದು ಹೇಳಿದ್ರು ಸೀರೆನ ಅಂತಾನ.
ಚೂಟಿ ಉಟ್ಕೋಬೇಕು.
ಏನ್ ಕಂದ?
ಮಮ್ಮಿ, ಚೂಟಿ ಉಟ್ಕೋಬೇಕು.
ಚೂಡಿ ಉಟ್ಕೋಬೇಕು ಮಮ್ಮಿ. ಹಾ ಇರ್ಲಿ ಬರ್ರಿ, ಈಗ ಬಾ ಕಂದ, ಇರ್ಲಿ ಬಾ, ಈಗ ಉಟ್ಕೊಂಡೇನಿ ಹೋಗೋಣ ಬರ್ರಿ.
ಹ್ಞೂ ಇವ ಮಾಡನ್ ಮಗ, ಇವ ಓಡ ಓಡನ್ ಮಗ.
ಹಾ ಸ್ನೇಹಿತರೆ ಈಗ ನೋಡ್ರಿ ಹೊಂಟ್ವಿ ಬರ್ರಿ. ಹಾಕ ಚಪ್ಪಲ್.
ಏ, ನಾನು ಚೂ
ಹಾಂ ಶೂ ಹಾಕೋತಿಯಪ್ಪ, ಹಾಕೋ. ಪಿನ್ನ ಹೆಂಗಂಗ ಆಗೈತ್ರಿ ಅಲ್ಲಿ ಹೋಗೋದು ಹಂಗೆ.
ಏ ಮಮ್ಮಿ,
ಗಾಡಿ
ಓ
ಆಟೋಕ್ ಹೋಗೋಣ ಮಮ್ಮಿ.
ಇವರು ಇಬ್ರು ಆಟೋನ ಹಾಕ್ತಾರೆ, ಅವ್ರ ಗಾಡಿಯನ್ನ ಹಾಕ್ತಾರ, ಎದಕ್ಕಾಗತ್ತ ಗೊತ್ತು.
ಆಟೋಕ್ ಹೋಗೋಣ ಮಮ್ಮಿ.
ಓ ಓ ಹಾಂ ಸರಿ ಬರ್ರಿ ಬರ್ರಿ ಹೋಗಂದ.
ಆಟೋ ಒಂದು.
ಇವತ್ತಿನ ರಂಗೋಲಿ ನೋಡ್ರಿ. ನಾ ಇಲ್ಲೇ ಇದೀನಿ, ಬಿಟ್ಟು ಹೊಂಟಿಲ್ಲ ನನ್ನ, ಬಿಟ್ಟು ಹೋಗ್ಬೇಡ ಮಮ್ಮಿ ಅಂತ ಹೇಳ್ತಾನ್ರಿ.
ಮಮ್ಮಿ, ಮಮ್ಮಿ, ಆಟೋಕ್ ಹೋಗೋಣ.
ಹಾಂ ಹೋಗೋಣ ಬರ್ರಿ ಬೇಗ.
ಸ್ಕೂಟಿ.
ಆಟೋಕ್ಕೆ ಹೋಗೋಣ. ಮನೇಲಿ ಮಾಡ್ತೀವಿ ಇಲ್ಲ ಮನ
ಮಾಡ್ಲಿ.
ಆಮೇಲೆ
ಓ
ನೀನ ಆಟ ಕೊಡ್ತೀವಿ ಆಟ.
ಅಲ್ಲಿ ಆಶ್ರಮಕ್ಕೆ ಬಂದು ನಾವು. ಅಲ್ಲಿ ಒಂದು ದೊಡ್ಡ ಬ್ರಿಡ್ಜ್ ಬರ್ತದ್ರೆ ಆಟೋ, ನಮ್ಮ ಆಟೋ ಬ್ರಿಡ್ಜ್ ಒಳಗೆ ಹಾಸಿ ಬರಲಿಲ್ಲ, ರೋಡ್ ಆ ಕಡೆ ನಿಲ್ಲಿಸ್ಬಿಟ್ರಿ ನಮಗೆ. ಯಾಕಂತಂದ್ರೆ ಅದು ಮೇಲೆ ಹುಡ್ಡಿತ್ರ ಆಟೋ ಟಮ್ ಟಮ್ಗೆ, ಅದು ಒಳಗೆ ಬರಲಿಲ್ಲ. ಹಾಗಾಗಿ ಮತ್ತು ಒಂದು ಐನೂರು ಮೀಟ್ರ್ ನಡ್ಕೊಂಡು ಬರ್ಬೇಕಾತ್ ನಾವು. ಅವ್ರು ಲೇಟ್ ಆಗಿದೆ, ಜಲ್ದಿ ಬರ್ರಿ ಜಲ್ದಿ ಬರ್ರಿ, ಊಟ ಟೈಮ್ ಆಗ್ಯದ ಅಂತ ಫೋನ್ ಮಾಡತ್ತಿದ್ರು ಆಶ್ರಮದವ್ರು. ಆಲ್ರೆಡಿ ಎಲ್ಲ ತಯಾರಾಗೈತ್ರಿ. ಒಳಗೆ ತೋರಿಸ್ತೀನಿ ನಿಮ್ಗೆ ಏನು ಎತ್ತ ಅಂತೇಳಿ. ಮುನಿ ರುದ್ರಾಶ್ರಮ. ಹ್ಞೂ ಆರಾಮ್ ರೀ?
ಆರಾಮರಿ, ನೀವು ಆರಾಮದಿರಿ?
ಹಾಂ ಆರಾಮದ. ಟೈಮ್ ಆದ್ರೆ ಊಟದ್ದೆ, ನಮ್ದ ಲೇಟ್ ಆತ ಸ್ವಲ್ಪ. ಚಪ್ಪಲ್ ಬಿಡ್ತಾನೆ ಇಲ್ಲಿ.
ನಾ ಬಿಚ್ಚಿ ಬಿಟ್ಟು ನಡಿ ನಡ್ರಿ ನೀವು ಒಳಗೆ. ಎಲ್ಲ ಮಕ್ಕ ತೋರಿಸಿದ್ರಿ ಎಲ್ಲರೂ.
ಬರೀ ಕರೆಕ್ಟ್ ಎರಡು ಗಂಟೆ ಆತು. ಅವ್ರ ಊಟ ಟೈಮಿಗೆ ನಾವು ಕರೆಕ್ಟಾಗಿ ಬಂದ್ವಿ. ಲಾಸ್ಟ್ ಟೈಮ್ ಹಿಂಗೆ ಅಡ್ಡಡ್ಡ ಹಾಕಿದ್ರಿ, ಇವತ್ತು ಈ ಸಲ ಹಿಂಗೆ ಹಾಕ್ಯಾರ ಊಟದ್ದು. ರೋಸ್ ನೆನಪೈತೆ.
ಹ್ಞೂ ನೆನಪೈತಿ.
ಆರಾಮ್ ರೀ?
ಹಾಂ, ಆರಾಮದೆ ನೋಡ್ರಿ.
ಹಾಂ
ಆರಾಮದಿರಿ?
ಆರು.
ಹಾಂ ಆರಾಮ.
ಈಗ ಬಂದ್ರಿ?
ಹಾಂ ಈಗ ಬಂದು ನೋಡ್ರಿ. ಸ್ವಲ್ಪ ನೋಡೋ ರೂಲ್ಸ್ ಹೆಂಗಿರ್ತಾವೆ ಊಟ ಮಾಡೋಕೆ ಮುಂಚೆ ವಿಭೂತಿ. ಮನ್ವಿತ, ನಿನ್ನ ರೂಲ್ಸ್ ಹೆಂಗಿರ್ತಾವ ಹಂಗೆ ಅವ್ರಿಗೆ ರೂಲ್ಸ್ ಇರ್ತಾವೆ ಇಲ್ಲಿ. ಊಟ ಮಾಡೋ ಹೋಗೋ ಹೊತ್ನಾಗ ಮಖ ತೊಕೊಂಡು ವಿಭೂತಿ ಹಚ್ಕೊಂಡು ಊಟ ಮಾಡ್ಬೇಕು. ಅನ್ನಪೂರ್ಣೇಶ್ವರಿ ಅಲ್ಲ, ನಿಮ್ಮ ಸ್ಕೂಲ್ನಾಗ ಹೇಳ್ಕೊಡ್ತಾರಿಲ್ಲ ಹಂಗದ ಅವ್ರಿಗೂ ಇಲ್ಲಿ ಹೇಳ್ತಾರೆ.
ಯಾರೋ ಮನೋಜ್ ಅಂತ ಯಾರು ಟ್ಯಾಲೆಂಟ್ ಕೃಷ್ಣ.
ದೊಡ್ಡವ ನೋಡ್ರಿ ಅದ್ರೊಳಗೆ. ಅವಳಿಗೆ ಎರಡು ವರ್ಷ ಫರ್ಕ್ ಐತಿ. ಹಾ ಸೇಮ್ ಅದ.
ಇಲ್ಲ ಸರ್, ಅಡುಗೆ ಮನೆ ಚೇಂಜ್ ಮಾಡ್ರಿ ಮತ್ತೆ ಇಲ್ಲೊಂದು ಇದು ಮಾಡ್ಕೊಂಡ್ರೆ.
ಹೌದು. ಸರಿ. ಆತ್ಮೀಯ ಹಿರಿಯನಾಯಕರ, ಇವತ್ತು Shilpa Middle class family ಅಂತ ಒಂದು ಯೂಟ್ಯೂಬ್ ಚಾನಲ್ಲು ಅವರಿಗೆ ಇವತ್ತು ಇಪ್ಪತ್ತೈದು ಸಾವಿರ ಜನ ಫಾಲೋವರ್ಸ್ ಆಗಿದ್ದಾರೆ. ಅವರ ಖುಷಿಗೋಸ್ಕರ ನಿಮ್ಮೆಲ್ಲರಿಗೂ ಒಂದು ವಿಶೇಷ ಊಟ, ಅಂದರೆ ಕರಿಗಡಬ ಊಟ ವ್ಯವಸ್ಥೆ. ಎಲ್ಲೂ ಆಡಂಬರದ ಕೇಕ್ ಕಟ್ ಮಾಡ್ತಾರೆ ಬೇರೆ ಬೇರೆ ಯೂಟ್ಯೂಬರು. ಬಟ್ ಇವರು Shilpa ಮತ್ತು ಮನೋಜ್ ಅವರು ಅವರ ಫ್ಯಾಮಿಲಿ ಇವತ್ತು ನಿಮ್ಮೆಲ್ಲರಿಗೂ ಒಂದು ವಿಶೇಷದ ಊಟ ವ್ಯವಸ್ಥೆ ಮಾಡ್ತಾರೆ. ಅವರಿಗೆ ನಾನು ನನ್ನ ಸಂಸ್ಥೆ ಬಂದಕ್ಕೆ ಅವರಿಗೆ ಹೃತ್ಪೂರ್ವಕವಾಗಿ ಆದರದ ಸ್ವಾಗತ ಕೋರುತ್ತೇನೆ. ಬಂಧುಗಳೇ, ನಾನು ಕಂಡ ಎಷ್ಟೋ ಯೂಟ್ಯೂಬರ್ ನೋಡಿದಿರಿ, ಬಟ್ ಅವರೆಲ್ಲ ಸೆಲೆಬ್ರೇಷನ್ ಬೇರೆ ಬೇರೆ ದೊಡ್ಡ ದೊಡ್ಡ ಹೋಟೆಲಲ್ಲಿ ಸೆಲೆಬ್ರೇಷನ್ ಮಾಡ್ತಾರೆ. ಮನೋಜ್ ಮತ್ತು ಅವರ ಫ್ಯಾಮಿಲಿ, Shilpa ಅವರ ಫ್ಯಾಮಿಲಿ ಒಂದು ವೃದ್ಧಾಶ್ರಮಕ್ಕೆ ಬಂದು ನಿಮ್ಮೆಲ್ಲರಿಗೆ ಸ್ನೇಹೋಪಯೋಗದೊಂದಿಗೆ ಇನ್ನಷ್ಟು ಫಾಲೋವರ್ಸ್ ಆಗಲಿ, ಅವರ ಇನ್ನಷ್ಟು ಚಾನಲ್ಗಳನ್ನು ಉನ್ನತವಾಗಿ ಇರಲಿ ಮತ್ತು ಅವರ ಫಾಲೋವರ್ಸ್ಗಳು ಅವರಿಗೆ ಸಮಾಜ ಸೇವೆ ಅಂತ ಹೊತ್ಕೊಂತ ಭಗವಂತ ಅವರಿಗೆ ಮತ್ತಷ್ಟು ಕರುಣಿಸಲಿ ಅಂತ ಹೇಳ್ತಾ, ಏನೋ ಮಾತಾಡಿದ್ರ?
ಏನಿಲ್ಲ, ಅವ್ರ ಆಶೀರ್ವಾದ ನಮ್ಗೊಂದು ಸಾಕು.
ಓಕೆ, ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾ ಅವ್ರ ಮೇಲೆ ಇರಲಿ, ಅವ್ರಿಗೆ ಒಳ್ಳೆಯದಾಗಲಿ, ಒಳ್ಳೆಯದಾಗಲಿ ಅಂತ ಹೇಳ್ತಾ ಪ್ರೇಯರ್ ಮಾಡಿಸಿ ಕೇಕ್ ಕಟ್ ಮಾಡೋದ್ರ ಮೂಲಕ ಅವ್ರಿಗೆ. ಓಕೆ,
ಈ ಕಡೆ ಈ ಕಡೆ ನನ್ನ ಕಡೆ ಅವ್ರು ಯಾರ್ಯಾರು ಕಲಿಸಿ ಅವ್ರ ಕಡೆನೇ ಕಟ್ತೀನಿ ನಾನು, ನಮ್ಮ ಕಡೆನೇ ಬೇಡ. ಅವ್ರ ಆಶೀರ್ವಾದ ಬೇಕಂತ ನಾವು
ಆಯ್ತಪ್ಪ, ಕಟ್ ಮಾಡಿ.
ಹ್ಞೂ ಯಾರು ಈಗ ಬರ್ತಡೆ ಉಂಟಾನ?
ಬರ್ತಡೇ ಅಲ್ಲ.
ಬರ್ತಾರೆ ಅಲ್ರಿ, ಇದು ಚಾನಲ್ ಹಿರಿಯರ ಆಶೀರ್ವಾದ ಬೇಕಂತ ಹೇಳಿ ನಿಮ್ದು ಮಾಡ್ತಾ ಅಮ್ಮ ಇಲ್ಲಿ ತಗೋರಿ.
ಭಗವಂತನ ಆಶೀರ್ವಾದ ಐತೆ, ಭಗವಂತ ಭಗವಂತನ.
ಇದು ತಿನ್ನಿಸಿ.
ಹಾಂ, ತಿನ್ನಿಸ್ಬಿಡಿ. ಓಕೆ ಓಕೆ.
ಸಾಕು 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 ಸಾಕು.
ಯಾರಿಗೆ ತಿನ್ನಿಸ್ಬಿಡ್ರಿ.
ಹಾಂ, ಅವ್ರು ಅವರೇ ಓನರ್ ಅದಕ್ಕೆ.
ಓನರ್ ಅವರೇ ಇವರಿದೆ.
ಹಾಂ, ಹ್ಞೂ ಸರಿ, ನೋಡ್ತೀನಿ. ಹಾಂ, ಹೇಳಿ ಸ್ವಲ್ಪ ಸ್ವಲ್ಪ ಇದೆ.
ತಗೋರಿ ನೀವು ಮತ್ತೆ ಊಟ ಇದು ಮಾಡಿ.
ಆಯ್ತು, ಊಟ ಮಾಡಿ. ಈ ಕಡೆ. ಹಾಂ,
ನೋಡ್ರಿ ಎಲ್ಲರೂ ನಾವು ಇಲ್ಲೇ ಊಟ ಮಾಡ್ತೀವಿ ರೀ ಈಗ. ಹ್ಞೂ ಖಾರ ನೋಡ್ರಿ, ತುಟ್ಟಿ ನೋಡಿ ಕೆಂಪು ತಿನ್ಸ್ರಿ ಕೇಕ್ ಸುಮ್ಮನೆ ಅದ ನಾವು.
ಚಲೋ ಆಗೈತ್ರಿ.
ಏ ಊಟ ಕಡಕ್ ಏ ಭಾರಿ ಐತಿ ಬಿಡ್ರಿ, ಅಡ್ಡಿ ಇಲ್ಲ.
ಕಡೆಗೆ ಆಗೈತ್ರ. ಹ್ಞೂ, ಹೆಂಗಿರುತ್ತೆ ಹಂಗೆ.
ಪ್ರೀತಿ ಪ್ರೀತಿ ಹಂಗೆ ಮಾಡಿ. ಮತ್ತು ಈ ಥರ ಇವತ್ತಿನ ಊಟ ಮಾತ್ರ ಜವಾರಿ ಆಹಾರ ಭಾಳ ಚಂದ ಐತ್ರಿ ಊಟ ನಮಗೆ.
ಹಾಂ ಹಾಂ ಹಾಂ
ಕರಿಗಡಬೆ ಅಂತ
ದೀಪಾವಳಿ ಮುಂದಂತರೂ ತಿನ್ನಕ್ಕೆ ಬೇಸರ ನೋಡ್ರಿ.
ಹಾಂ.
ಅದ್ರಾಗ ಇದು ಒಂದು ಅದು ಏನು ರೀ ಹೋಳ್ಗಿನೂ ಮಾಡಿ ಯಾಕಪ್ಪ.
ಹೋಳ್ಗೆ ಮಾಡ್ತಾರೆ. ಬಿಸಿ ಬಿಸಿ ಹೋಳ್ಗೆ.
ನೋಡ್ರಿ, ಎಲ್ಲ ಊಟ ಗೀಟ ಎಲ್ಲ ಮುಗೀತು. ಊಟ ಮಾಡಿದ್ವಿ ನಾವು, ಊಟನೂ ಮಾಡಿದ್ವಿ. ಮನೆ ಹೊಂಟಿವಿ ನೋಡ್ರಿ. ಹೊರಗಡೆ ಅದು ಗೇಟ್ ಹೊರಗೆ. ಆಮೇಲೆ ಮುಂದೆ ಈ ಕಡೆ ಹಿಂಗೆ ಹೋಗ್ಬೇಕಂದ್ರೆ ಬ್ರಿಡ್ಜ್ ಐತ್ರಿ. ಬ್ರಿಡ್ಜ್ ಒಳಗೆ ಆಟೋ ಬರಂಗಿಲ್ಲ, ನಾವು ಆ ಕಡೆ ನಡ್ಕೊಂತ ಹೋಗ್ಬೇಕು.
ದಾಟಿ ಹೋಗ್ಬೇಕು.
ಸ್ವಲ್ಪ ಒಂದು ನೂರು ಎರಡು ನೂರು ಮೀಟ್ರ್ ನಡ್ಕೊಂತ ಹೋಗ್ಬೇಕು ರೀ.
ಬರೋಂಬ್ರಿ.
ಆಟೋ ಆ ಕಡೆ ಬಂದದಂತ.
ಕೈ ಕೊಡ್ತಾನೋ ಬಿದ್ದಿ.
ದೂರ ಆದ್ರಿಂದ ನಾವು ಗಾಡ್ಯಾಗ ಬರಲಿಲ್ಲ ರೀ. ಮತ್ತು ಗಾಡ್ಯಾಗ ಮತ್ತೆ ಐದು ಜನ ಆದ್ವಲ್ಲ, ಹಂಗಾಗಿ ಸರಿ ಆಗಂಗಿಲ್ಲ ಅಂತ ಹೇಳಿ. ಐದು ಜನ ಅಂದ್ರೆ ಇಬ್ಬರು ಮಕ್ಕಳು, ನಾನು, ನಮ್ಮ ರೇಣುಕಾ, ನನ್ನ ಹೆಂಡತಿ ರೀ. ಒಟ್ಟು ಐದು ಜನ ಆದ್ರಿಂದ ಆಟೋ ಮಾಡ್ಕೊಂಡು ಬಂದೀವಿ ನೋಡ್ರಿ. ಈಗ ಮನೆಗೆ ಹೋಗ್ತೀವಿ ರೀ. ಬಂದು ನೋಡ್ರಿ, ಈಗ ಜಸ್ಟ್ ತಾನು ಮಕ್ಕೊಂಡಿದ್ದೆ, ರೂಮಾಗ ಹಾಕಿದ್ದೆ ಅವನಿಗೆ.
ಹಾಂ,
ಗಾಡಿ ಟಮ್ ಟಮ್ನಾಗ ಆಟೋ ಮಕ್ಕೊಂಬಿಟ್ರಿ. ಊಟ ಒಂದು ಆಗೈತಲ್ರಿ.
ಟೈಮ್ ನಾಲ್ಕು ಗಂಟೆ ಆಗೈತೆ ಕರೆಕ್ಟ್.
ಕರೆಕ್ಟ್ ನಾಲ್ಕು ಗಂಟೆ ಆತು.
ಒಂದೂವರೆಗೆ ಹೋಗಿದ್ದು.
ಹ್ಞೂ, ಇಲ್ಲಿಂದ ಕರೆಕ್ಟಾಗಿ ಒಂದು ಊರು ಹೋಗಿದ್ವಿ. ಹೋಗೋ ಅರ್ಧ ತಾಸು, ಬರೋಕೆ ಅರ್ಧ ತಾಸು ಆಗುತ್ತೆ. ಅರ್ಧ ಗಂಟೆ ಹೋಗಕ್ಕೆ ಬರೋಕೆ ಬೇಕು ಒಂದು ತಾಸು. ಅದು ಒಂದೂವರೆ ತಾಸು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಮತ್ತೆ
ಡ್ರೆಸ್ ಚೇಂಜ್ ಮಾಡ್ಬಿಡ್ತೀನಿ ಮೊದಲು ನೋಡಿ.
ಹೌದಾ, ಡ್ರೆಸ್ ಚೇಂಜ್ ಮಾಡಿ ನಾನು ಅಂಗಡಿಗೆ ಹೋಗ್ತೀನಿ. ಟೈಮ್ ಆತು, ನಾಲ್ಕು ಗಂಟೆ ಆತು. ಸ್ವಲ್ಪ ರೆಸ್ಟ್ ಮಾಡಿ ಅಂಗಡಿಗೆ ಹಾಕೋಬೇಕು ನಮ್ಮ ಟೀ ಅಂಗಡಿಗೆ.
ಸ್ನೇಹಿತರೆ, ಈಗ ನೋಡ್ರಿ ಸಂಜೆ ಏಳು ಗಂಟೆ ಐತೇನ್ರಿ, ಆರೂವರೆ ಆಗೈತ್ರಿ.
ಆರೂವರೆ.
ಇಷ್ಟರು ಚಹಾ ಕುಡಿಯಾಕತ್ತೀವಿ. ಅಲ್ಲಿಗೆ ಹೋಗಿ ಬಂದ್ಮೇಲೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಸ್ವಲ್ಪ ಹೊತ್ತು ಎಲ್ಲರೂ ರೆಸ್ಟ್ ಮಾಡಿದ್ವಿ. ಮತ್ತು ಈಗ ಚಹಾ ಮಾಡ್ಕೊಂಡು ಕುಡಿಯಾಕತ್ತೀವಿ. ಎಲ್ಲರೂ ಹೊರಗಡೆ ಕುಂತೀವಿ ಮನೆ ಮುಂದೆ. ನೀನು ರೆಸ್ಟ್ ಮಾಡಿದೆಯಾ? ಹಾಂ, ಅವನೇ ರೆಸ್ಟ್ ಮಾಡ್ಯಾನ ತನೂನು. ಮತ್ತು ಏನು ಕೆಲಸ ಮಾಡಿದ್ವಿ ಗೊತ್ತ್ರಿ ಇವತ್ತು? ವಾಪಸ್ಸು ಈಗ ಎದ್ದ ಮೇಲೆ ತೋರಿಸ್ತೀನಿ ಒಳಗಡೆ ಹೋಗಿ. ಈಗ ಎಲ್ಲ ಫೋಟೋ ಫ್ರೇಮ್ಸ್ ಎಲ್ಲ ಹಾಕಿದ್ದೇವೆ ರೀ ಗೋಡೆಗೆ. ಅದೊಂದು ಬಾ ಕೆಲಸ ಬಾಕಿ ಇತ್ತು. ಮಳೆ ಹೊಡೆದ್ರು ಎಲ್ಲದಕ್ಕೂ.
ಒಂದು ಕೆಲಸ.
ಒಂದಿನ ಕೆಲಸ ಬಿಟ್ಟು ಮಳೆ ಹೊಡೆದು ಫೋಟೋ ಹಾಕ್ತಾರೆ.
ಒಂದಿನ ಕೆಲಸ ಬಿಟ್ಟು ಅದನ್ನ ಮಾಡಾಕತ್ತಿದ್ರು ಅವ್ರು. ಇವತ್ತು ಅಲ್ಲಿ ಹೋಗಿದ್ವಲ್ಲ, ಅದಕ್ಕೆ ಬಂದ್ ಮಾಡಿದ್ರು. ವಾಪಸ್ ಎದ್ದು ಮತ್ತೆ ಸಂಜೆ ಹೊಕ್ಕಿನ ಅಂದರ್ ಎದ್ದೇಳ್ರಿ ಅಂಗಡಿಗೆ ಹೋರಿ ಅಂದ್ರೆ ಹೋಲ್ ಬಿಡು ಅಂತ ಹೊಳ್ ಮಕ್ಕೊಂಡಾರ.
ಸಂಜೆಗೆ ಹಂಗೆ ಏನ್ ಮಾಡ್ಬೇಕು ಮತ್ತೆ? ಎಲ್ಲ ಕಿತ್ತು ಇಡ, ಒಳಗಿಡ ಹೊರಗಿಡ ಇರ್ತದೆ.
ಓಪ.
ಅನ್ನ ದೋಸೆ.
ಹ್ಞೂ ನಮ್ಮ ನಮ್ಮ ತನು ತೋರ್ಸ್ಬೇಕಂತ್ರ.
ನಾನು ತೋರಿಸ್ತೀನಿ ಬಾ. ಈ ಟದಿಲ್ಲಿ ನಾನು ತೋರ್ಸಿಲ್ಲಿ, ನಾನು ತೋರ್ ನಾನು ತೋರ್ಸಿಲ್ಲಿ.
ಯಪ್ಪ ಮೆಲ್ಕ ನಾಲ್ಕು ಮಂದಿ ಬರ್ರಿ, ಬೆಲ್ಲ ಚಾ ಕುಡೀರಿ ಅಂತಾರ ಅವ್ರು. ಈಗ ನೋಡ್ರಿ ಸ್ನೇಹಿತರೆ, ನೀವು ಮನು ತಾನು ಮಾಡಿದ್ದು ಉಂಡಿದ್ದು ತಿನ್ನಾಕತ್ತೇನ. ಇವ್ರ ಅಂಗಡಿಗೆ ಅಂಗಡಿಗೆಲ್ಲ ಗಿರಣಿಗೆ ಹೊಂಟಾರ ಹಿಟ್ಟು ಹಾಕ್ಸ್ಕೊಂಬರಕ್ಕೆ ಜೋಳದ ಹಿಟ್ಟು.
ನಾನು ಬರ್ತೇನೆ.
ಚಂದ ಬೇಡ.
ತಂಡ ಐತ್ ಬಿಡಕಂದ ಹೋಗ್ಬೇಡ್ರಿ ಹೊರಗೆ. ಹಾಂ, ಕೇಳ್ರಿ ಅವನ್ನ.
ಹೇಳ್ ಬಂಗಾರ.
ನೀನು ದೀನ ಮಾಸಂಜ ಬಚ್ಚ ಅಲ್ಲ ಒಂದಿನ ಅಂದೇನ ಪ್ರೀತಿ ತಂದು ಬಾ.
ಹಾಂ.
ಗಿರಣಿಗೆ ಹೋಗಿ ಹಾಕ್ಸ್ಕೊಂಬರ್ತೀಯಲ್ಲ, ಅವಾಗ ನಂಗೆ ಏನಾರ ಸ್ವೀಟ್ ತೊಗೊಂಬಾ.
ಪಪ್ಪ ನಂಗೆ ಏನಾಯ್ತು?
ಹಾಂ, ತಗೊಂಡ್ ಬರ್ತೇನೆ ಆಯ್ತು.
ತರ್ತಾನ. ಹಾಂ, ಹೋರ್
ಇಬ್ರು ತಗೊಂಡ್ ಬರ್ತೇನೆ.
ಸಣ್ಣಗೆ ಹಾಕ್ಸ್ಕೊಂಬರ್ರಿ. ಹಾಂ ಹಾಂ ಸಣ್ಣ ನಿಮ್ಮ ಭಾಷೆದಾಗ ಒಂದ್ರಾಗ ಎರಡಾದ್ರ.
ಒಂದ್ರೆ ಎರಡು.
ಸ್ನೇಹಿತರೆ ನೋಡ್ರಿ, ರಾತ್ರಿ ಅಡುಗೆಗೆ ಬ್ಯಾಳಿ ಕುದಿಯಾಕತ್ತೀನಿ ರೀ. ಕುಕ್ಕರ್ ಏನಾತ ಏನೋ ಗೊತ್ತಿಲ್ಲ, ಬರೀ ನೀರೆಲ್ಲ ಸೋರಿ ಸಿಟಿ ಹೊಡಿಲಿಲ್ಲ. ಹಂಗಾಗಿ ಮುಚ್ಚಳ ಮುಚ್ಚಿ ಸಣ್ಣಗಿಟ್ಟು ಕುದ್ಸಾಕತ್ತೀನಿ ರೀ. ಓಪ ಆರ್ಸಿರೇನ್ರಿ ಇದನ್ನ? ಈ ಕಡೆ ಅನ್ನನ ಇಮ್ರನ್ನ ಇಟ್ಟೀನಿ. ಏನು ಕಂದಮ್ಮ?
ಸರಿ, ಯಾವುದೇ ಅರ್ಸಂಗಿಲ್ಲ.
ಇಲ್ಲಿ ನೋಡ್ರಿ ಇಮ್ರನ್ನ ಇಟ್ಟೀನಿ. ಹಾಗಾಗಿ ಮಾ ಇನ್ನೂ ಸ್ವಲ್ಪ ಆದ್ರೆ ಅನ್ನನ ಆಯಿತು. ಸ್ನೇಹಿತರೆ ಈಗ ನೋಡ್ರಿ, ನಿಮ್ಗೆ ಕೇಳ್ಬೋದು ಅಲ್ಲೇ ಯಾಕೆ ಮಾಡಿದ್ರು ಅಂತೇಳಿ. ನಿಮ್ಗೆ ಅಲ್ಲೇ ನೀವು ರೆಗ್ಯುಲರ್ ವ್ಯೂವರ್ ಆಗಿದ್ರೆ ನಿಮ್ಗೆ ಅಲ್ಲೇ ಗೊತ್ತಿರ್ತೈತಿ. ಮನ್ವಿತಿನ ಬರ್ತ್ಡೇನ ನಾವು ಅಲ್ಲೇ ಹೋಗಿ ಸೆಲೆಬ್ರೇಟ್ ಮಾಡಿದ್ವಿ. ಏನೋ ಯಾಕಂತ ಗೊತ್ತಿಲ್ಲ, ಅದು ನಮ್ಗೆ ಇಷ್ಟ ಆಗತ್ತೆ ರೀ. ಏನೋ ಈ ಥರ ಏನೋ ನಮ್ಮನೆ ಏನೋ ಫಂಕ್ಷನ್ನು ಏನೋ ಒಂದು ಸೆಲೆಬ್ರೇಷನ್ ಅಂತ ಏನಾದರೂ ಬಂದ್ರೆ ಅಲ್ಲೇ ಹೋಗಿ ಮಾಡ್ಬೇಕು ಅನಿಸ್ತೈತಿ. ಯಾಕಂದ್ರೆ ಅವ್ರ ಜೊತೆ ಸೇರಿ ಅವ ಒಂದು ಹೊತ್ತಿನ ಊಟ ಮಾಡಿ ಬರ್ತೀವಿ ರೀ, ಅವ್ರ ಜೊತೆಗೆ ಊಟ ಮಾಡ್ತೀವಿ. ಆಮೇಲೆ ಅದು ಖುಷಿ ಶೇರ್ ಮಾಡ್ಕೋತೀವಲ್ಲ, ಹಂಚ್ಕೋತೀವಲ್ಲ. ಆಮೇಲೆ ಅವ್ರ ಜೊತೆ ಸ್ವಲ್ಪ ಮಾತು, ದೊಡ್ಡವ್ರ ಜೊತೆ ಮಾತುಕತೆ ಅಂತೇಳಿ. ಮತ್ತು ಈ ಹುಡ್ಗ್ರು ನೋಡಿದ್ರೆ ಎಷ್ಟು ಖುಷಿ ಪಡ್ತಾರೆ. ಆಮೇಲೆ ಈಗ ಮೂರನೇ ಸಲ ಎಲ್ಲರೂ ಹೋಗಿದ್ದು ಎಷ್ಟೋ ಜನ ಗುರ್ತಿಸ್ತಾರಲ್ಲಿ ಇವ್ರಿಬ್ಬರನ್ನ ನಮ್ಮನ್ನು.
ಹ್ಮ್
ಆವಾಗ ಮಾತಾಡ್ಸ್ತಾರೆ, ಆರಾಮ್ ಫಸ್ಟ್ ನೀವೆಲ್ಲ ನೋಡಿರಲ್ಲ ಹೋಗತ್ಲೆ ಆರಾಮನ್ರವ್ವ ಅಂತ ಮಾತಾಡ್ಸ್ತಾರೆ. ಅದು ಖುಷಿ ಕೊಡ್ತೈತಿ, ಗುರ್ತಿಟ್ಟು ಮಾತಾಡ್ಸ್ತಾರಲ್ಲ ಅಂತೇಳಿ. ಆದರೂ ಒಂದೊಂದು ಸರಿ ಹಂಗೆ ಫೀಲ್ ಆಗುತ್ತೆ ಗೊತ್ತ್ರಿ, ಅವರು ನಮ್ಮ ಮೊಮ್ಮಕ್ಳು ಹಿಂಗೆ ಅದಾರ ಅಂತೇಳಿ ಅಂತಾರೆ ಪ್ರತಿ ಸಲನೂ.
ಅದು ಭಾಳ ಫೀಲ್ ಆಗ್ತೈತಿ.
ಆವಾಗ ಬೇಜಾರಾಗುತ್ತೆ. ಮತ್ತು ಅವ್ರುಗಳ ಹೆಸರು ಹೇಳ್ತಾರೆ, ನೆನ್ಪು ಮಾಡ್ಕೋತಾರೆ ಇವ್ರು ನೋಡಿ. ಆವಾಗ ನಮಗೂ ಸ್ವಲ್ಪ ಬೇಜಾರಾಗುತ್ತೆ, ಹಿಂಗೆ ಮಾಡಿಬಿಡ್ತಾರಲ್ಲ ಅಂತೇಳಿ. ಏನೋ ಗೊತ್ತಿಲ್ಲ ರೀ, ಅಲ್ಲಿ ನಮ್ಗೆ ಹೋಗಿ ನಮ್ಮ ಖುಷಿನ ಅಲ್ಲೋಗಿ ಹಂಚ್ಕೊಳ್ಳೋದ್ರಿಂದ ನಮ್ಮ ಕೈಲಾದಷ್ಟು ಏನಾದರೂ ಒಂದು ಏನದು ಅಳಿಲು ಸೇವೆ ಅನ್ನೋ ಥರ ನಾವು ಮಾಡ್ತೀವಿ. ಅದು ನಮ್ಗೆ ತೃಪ್ತಿ ಕೊಡುತ್ತೆ, ಖುಷಿ ಕೊಡುತ್ತೆ. ಹಾಗಾಗಿ ಅಲ್ಲೇ ಹೋಗಿ ನಾವು ಎಲ್ಲನೂ ಏನು ಆಚರಿಸ್ಕೊಂತೀವಿ ರೀ ಅಷ್ಟೇ, ಮತ್ತೇನು ಇಲ್ಲ ಇದ್ರಾಗ. ದೊಡ್ಡ ಸ್ಥಿತಿ ತೋರ್ಸಕ್ಕಂತ ಅಲ್ವೇ ಅಲ್ಲ.
ಮತ್ತಿನ್ನೊಂದು ಯೂಟ್ಯೂಬ್ ಸಲಾಗಂತೂ ನಾವು ಮಾಡಿಲ್ರಿ, ಯಾಕಂದ್ರೆ ಯೂಟ್ಯೂಬ್ ಹಾಕೋದು ಮುಂಚೆನೇ ಮಾಡೀವಿ ನಾವು ಅಲ್ಲೇ ಮನಸ್ಸಲ್ಲಿ ಗೊತ್ತೈತಿ.
ಹಾಂ, ನಿಮ್ಗೆಲ್ಲ ಗೊತ್ತೈತಿ, ನಮ್ದು ಇನ್ನೂ ಯೂಟ್ಯೂಬ್ ಚಾನಲ್ ಚಾಲು ಆಗಿದ್ದಿಲ್ಲ, ಅವಾಗಿಂದನೇ ಚಾಲು ಮಾಡಿ ನಾವು ಅಲ್ಲಿ ಇದು ಮಾಡಕ್ಕೆ. ಹೇಳಕ್ಕೆ ಬರಲ್ಲ, ಯಾರ್ಯಾರು ಮೆಂಟಾಲಿಟಿ ಹೆಂಗಿರುತ್ತೆ ಆ ಥರ ಎಲ್ಲ ಕಮೆಂಟ್ ಹಾಕ್ಬೋದು. ಏನು ಪಬ್ಲಿಸಿಟಿಗೆ, ದೊಡ್ಡ ಸ್ಥಿತಿಗೆ ಆ ಥರ ಈ ಥರ ಅನ್ನೋರು ಇರ್ತಾರೆ, ಒಬ್ಬರಿಲ್ಲ ಒಬ್ರು ಅಲ್ಲಿ ಇದ್ದೇ ಇರ್ತಾರೆ. ಅಂಥವ್ರಿಗೆಲ್ಲ ಈಗ ನಾನೇ ಕ್ಲಿಯರ್ ಮಾಡಕತ್ತೀನಿ, ಮತ್ತು ಅವ್ರು ಕಮೆಂಟ್ನಾಗ ಉತ್ತರ ಕೊಡೋಕ್ಕೆಲ್ಲ ಆಗಲ್ಲ. ಹಾಗಾಗಿ ಯಾಕಂದ್ರೆ ನಾವು ಯೂಟ್ಯೂಬ್ ಸಲುವಾಗಂತೂ ಮಾಡೋದಲ್ಲ ಅಲ್ಲ. ನೀವು ಅಲ್ಲೇ ಪ್ರತಿ ಸ ಆ ಸರಿನೇ ಹೇಳಿ ನಾನು ಮೊನ್ನೆ ಮನ್ವಿತನ ಬರ್ಡೇ ಅಲ್ಲಿ ಸೆಲೆಬ್ರೇಟ್ ಮಾಡಿ, ಅದಕ್ಕೂ ಮುಂಚಿನ ವರ್ಷ ಯೂಟ್ಯೂಬ್ ಚಾನಲೇ ಇರಲಿಲ್ಲ. ನಾವು ಮಾಡಿ ಒಂದು ವರ್ಷ ಆಯ್ತು, ನಾವು ಅಲ್ಲಿ ಮಾಡಕತ್ತಿ ಮೂರು ವರ್ಷ ಆತು ರೀ ಈಗ. ಹಾಗಾಗಿ ಇದಂತೂ ಕ್ಲಿಯರ್ ಆಯ್ತು ಅನ್ಕೋತೀನಿ ಯೂಟ್ಯೂಬ್ ಸಲುವಾಗೆಲ್ಲ.
ನನ್ನ ಕಡೆಯಿಂದ ಸಜೆಷನ್, ನನ್ನ ಕಡೆಯಿಂದ ಏನು ಹೇಳ್ಬೇಕಂತಂದ್ರೆ, ನಮ್ಮಂಥ ಯಂಗ್ ಹುಡುಗರು ಅಂಕಲ್ ಬಿಡಿನಾಗ ಬರ್ತ್ಡೇ ಮಾಡ್ಕೊತೀವಲ್ರಿ, ಹದಿನೈದು ನೂರು ಎರಡು ಸಾವಿರ ಕೊಟ್ಟು ಕೇಕ್ ತೊಗೊಂಬರ್ತೀವಿ, ಅಲ್ಲೆಲ್ಲ ಹಾಳು ಮಾಡ್ತೀವಿ. ಹಾಳು ಮಾಡಲ್ಲ, ಅದೊಂದು ಖುಷಿ ಇರ್ತೈತಿ. ಬಟ್ ಅಂತೆಲ್ಲ ಹೋಗಿ ಮಾಡೋದ್ರಿಂದ ಒಂದು ಏನೋ ಏನಂತೀರಿ, ಯಾವ್ದೋ ಫೀಲ್ ಅಂತೀರಿ ನೀನು
ಯಪ್ಪ ಬಿಡು ಹೋಲಿ, ಅಂಥದ್ದೆಲ್ಲ ಏನು ಹೇಳೋದು ತಪ್ಪು ಅನ್ಸುತ್ತೆ.
ಅಲ್ಲಿ
ಯಾಕಂದ್ರೆ ನಮ್ಮ ನಮ್ಮ ಇಷ್ಟ, ನಮ್ಮದು ಒಂದು ಜೀವನದಾಗ ಆ ಥರ ಮಾಡ್ಕೋಬೇಕು ಈ ಥರ ಮಾಡ್ಕೊ ಅಂತ ಆಸೆ ಇರುತ್ತಂತೆ.
ಇಲ್ಲ
ಕೆಲವು ಜನಕ್ಕೆ ಹಂಗಿರುತ್ತೆ, ಅವ್ರಿಗೆ ಇಷ್ಟ ಬಂದಂಗೆ ಮಾಡ್ಕೋತಾರೆ. ನಮ್ದಂತೂ ಈ ನಮ್ಗೆ ಈ ಥರ ಖುಷಿ ಕೊಡುತ್ತೆ ಮಾಡ್ತೀವಿ ರೀ ನಾವು.
ಅಲ್ಲಿ ಹೋಗಿ ಮಾಡೋದು ಒಂಥರ ಏನೋ ಆ ಫೀಲ್ ಬೇರೆ ಇರ್ತೈತೆ ಅಂತ ಹೇಳಕ್ಕೆ ಬಂದೆ ನಾನು ಅಷ್ಟೇ. ನಾನೇನು ಅದನ್ನು ಬೇಡ ಅಂದ್ರೆ ಅಕ್ಕಿ ಹೇಳ್ದಂಗೆ ಮಾಡಿದೆ.
ಹೌದು ಹೌದು ರೀ, ಮತ್ತು ಅವ್ರವ್ರಿಗೆ ಇಷ್ಟ ಬಂದಂಗೆ ಮಾಡ್ಕೋತಿರ್ತಾರೆ. ನಮ್ಮಂಗೆ ಫಾಲೋ ಮಾಡ್ರಿ ಅಂತ ಯಾಕೆ ಹೇಳೋದು?
ಹ್ಞೂ
ಅವ್ರಿಗೆ ಸ್ವಂತ ಅನ್ನಿಸ್ಬೇಕು ಅಂಥವನ್ನೆಲ್ಲ ಮಾಡಕ್ಕೆ ಸ್ವಪ್ರೇರಿತ ಆಗ್ಬೇಕು, ಅದು ಇನ್ನೊಬ್ಬರಿಂದ ಇದು ಬರಬಾರ್ದು.
ಹ್ಞೂ
ಹೇಳ್ಸ್ಕೊಂಡು ಬರೋದಕ್ಕೆ ಅದು ಏನು ಸರಿ ಅನ್ಸೋದಿಲ್ಲ ಸ್ವಂತ.
ನಮ್ಮದು ಭಾಳ ಖುಷಿ ಐತ್ರಿ. ನಮ್ಮ ಮನೆ ಆಶೆ ಮಾಡ್ಬೇಕಂದ್ರೆ ಇಲ್ಲೇ ಕೇಕ್ ಕಟ್ ಮಾಡಿ ಇಲ್ಲೇ ಸೆಲೆಬ್ರೇಟ್ ಮಾಡ್ತಿದ್ದು ನನಗೆ ಸರಿ ಆಗ್ತಿದ್ದಿಲ್ಲ. ಅಲ್ಲೋದ್ಮೇಲೆ ಏನೋ ಒಂದು ಕುಟುಂಬದೊಳಗೆ ಹೋಗಿ ಕಟಿಂಗ್ ಕೇಕ್ ಕಟ್ ಮಾಡಿದೆ ನನಗೆ ಖುಷಿ. ಮತ್ತು ಎಲ್ಲರೂ ಬರ್ತಿರ್ತಾರಲ್ರಿ, ಅದನ್ನೇನೋ ಭಾಳ ಅಂದ್ರೆ ಮನ್ಸಿಗೆ ನೆಮ್ಮ ಮನ್ಸಿಗೆ ನೆಮ್ಮದಿ ತಂದು ತಂತು. ಆಮೇಲೆ ನಾನು ಅದ್ರ ಸಂಬಂಧ ಒಂದಿನ ಅಂಗಡಿ ಬಂದ್ ಮಾಡ್ಕೊಂಡು ನನಗೊಂದು ಸಮಾಧಾನ ಅಂತೂ ಆತು ನೋಡ್ರಿ. ಹೋಗಿ ಬಂದ್ವಿ. ಹ್ಞೂ ಅಷ್ಟೇ.
ಅಷ್ಟೇ ಸ್ನೇಹಿತರೆ, ನಾವು ಆಗಲೇ ಹೇಳ್ಬೇಕಿತ್ತು, ಇದನ್ನೆಲ್ಲ ಹೇಳಿಲ್ಲ.
ಹ್ಞೂ
ಯಾಕಂದ್ರೆ ನಿಮ್ಗೆ ಅಲ್ಲೇ ನೋಡಿರ್ತೀರಲ್ಲ ಏನು ಟೈಟಲ್ ಅದೆಲ್ಲ ನೋಡಿ, ಹಾಗಾಗಿ ಸ್ವಲ್ಪ ಅದ್ರ ಬಗ್ಗೆ ಮಾತಾಡೋದಿತ್ತು, ಹಾಗಾಗಿ ಮತ್ತೆ ಓಕೆ ಸ್ನೇಹಿತರೆ, ಇವತ್ತಿನ ವ್ಲಾಗ್ ಇಷ್ಟೆಲ್ಲ ಇತ್ತು ನೋಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹೊಸ ನೋಡಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ ನೋಡ್ರಿ ಸ್ನೇಹಿತರೆ. ಮುಗ್ಸರ್ರಿ ವ್ಲಾಗ್ ಇಲ್ಲಿಗೆ ಇವತ್ತಿಂದು.
ಹಾಂ ಮುಗಿಸ್ಬಿಟ್ರಿ. ಮತ್ತು ಲಾಗ್ ಲೆಂದಿ ಆದ್ರೆ ಸರಿಯಾಗಿ ನೋಡೋರು.
ಓಕೆ ಸ್ನೇಹಿತರೆ, ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ ರೀ.
ತನು ಬಾಯ್ ಬಾಯ್ ಮಾಡ್ತಾಳೆ.
ಹಾಂ, ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಎಲ್ಲರಿಗೂ tata, bye bye, take care, thanks for watching.
Tata bye bye.
Bye bye.
ನಮಸ್ಕಾರ.
ನಮಸ್ಕಾರ.
ಅಯ್ಯೋಯ್ಯೋ, ನಮಸ್ಕಾರ
ಅಯ್ಯೋ.
ನಮಸ್ಕಾರ. ನಮಸ್ಕಾರ ಸರ.
ನಮಸ್ಕಾರ.